ಇದೊಂದು ಪ್ಲಾಸ್ಟಿಕ್ ಡಬ್ಬಿಯಿಂದ ಒತ್ತು ಶಾವಿಗೆ ಮಾಡುವಂಥ ಕೆಲಸ ತುಂಬಾ ಸುಲಭ ಆಗುತ್ತೆ. ತರಾವರಿ ರೀತಿಯ ಒತ್ತು ಶಾವಿಗೆಗಳನ್ನ ಮಾಡ್ಕೊಳ್ಬಹುದು, ರುಚಿ ಅಂತೂ ಅದ್ಭುತವಾಗಿರುತ್ತೆ. ನಮಸ್ಕಾರ ಎಲ್ರಿಗೂ, Shrimati tips ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒತ್ತು ಶಾವಿಗೆನ ಯಾವ ಥರ ತರಾವರಿ ವಿಧಗಳಲ್ಲಿ ಮಾಡ್ಕೋಬೋದು ಅಂತೇಳಿ ನೋಡೋಣ ಬನ್ನಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಎರಡು ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಬಿಸಿ ನೀರನ್ನು ತೊಗೊಂಡಿದ್ದೀನಿ. ಬಿಸಿನೀರನ್ನು ಹಾಕಿ ಜೊತೆಗೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟಿನ ಜೊತೆಗೆ ಒಂದು ಸ್ವಲ್ಪ ಉಪ್ಪು, ನಂತರ ಬಿಸಿ ಬಿಸಿ ನೀರನ್ನು ಹಾಕಿ ನೋಡಿ ಹಿಟ್ಟನ್ನು ಈ ರೀತಿ ಕಲಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಕಲಿಸ್ಕೊಳ್ಬಹುದು. ಸುಡೋ ಥರ ಇದ್ದರೆ ಸಾಕು ನೀರು, ತುಂಬ ಕುದಿಯೋ ಥರ ನೀರೆಲ್ಲ ಹಾಕ್ಕೊಂಡ್ರೆ ಕಲ್ಸೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ರೀತಿ ಬಿಸಿ ನೀರನ್ನು ಹಾಕ್ಕೊಳ್ತಾ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊಳ್ತಾ ಬಂದರೆ ಈ ಚಪಾತಿ ಹಿಟ್ಟಿನ ಅದಕ್ಕೆ ನಾವು ಕಲಿಸ್ಕೋಬೇಕಾಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಎರಡು ವಿಧಾನಗಳಲ್ಲಿ ಒತ್ತು ಶಾವಿಗೆ ಮಾಡೋದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಇವಾಗ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊಳ್ತಾ ಬಂದಿದ್ದಾಯಿತು. ಈಗ ಅಕ್ಕಿ ಹಿಟ್ಟನ್ನು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡಿದ್ದಾಗಿದೆ. ಒಂದು ಅರ್ಧ ಗಂಟೆಗಳ ಕಾಲ ಹಾಗೆ ಇಡೋಣ, ಇದು ಚೆನ್ನಾಗಿ ನೆನಿಲಿ. ಇವಾಗ ನೋಡಿ, ಇಡ್ಲಿ ಪ್ಲೇಟನ್ನು ತಗೊಂಡಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಎಣ್ಣೆನ ಹಾಕಿ ಈ ರೀತಿ ಸವರ್ಕೊಳ್ತಾ ಇದ್ದೀನಿ. ಎಲ್ಲ ಪ್ಲೇಟ್ಗಳನ್ನು ಕೂಡ ತಗೊಂಡು ಇದೇ ಥರ ನೋಡಿ, ಶಾವಿಗೆ ಒತ್ತೋದಕ್ಕೆ ಬಳಸ್ತೀವಲ್ವ, ಇದನ್ನು ತಗೊಂಡಿದ್ದೀನಿ. ಇವಾಗ ನೋಡಿ, ಕಲಿಸ್ಕೊಂಡಿರೋಂಥ ಹಿಟ್ಟನ್ನು ಈ ರೀತಿ ಉಂಡೆಯನ್ನಾಗಿ ಮಾಡಿ ಇದರ ಒಳಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಹಾಕ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಉಂಡೆ ಮಾಡಿ ಈ ರೀತಿ ಹಾಕ್ಕೊಂಡು ಟೈಟ್ ಮಾಡಿ ನಂತರ ನೋಡಿ ಶಾವಿಗೆನ ಒತ್ಕೊಳ್ತಾ ಇದ್ದೀನಿ. ಇದೇನಪ್ಪ ಇದು ಎಷ್ಟು ಈಸಿಯಾಗಿ ನೋಡಿ ಒತ್ತು ಶಾವಿಗೆ ರೆಡಿ ಆಗ್ತಾ ಇದೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂಥೇಳಿ. ಇವಾಗ ಎಲ್ಲ ಒಂದು ಇಡ್ಲಿ ಪ್ಲೇಟಿಗೂ ಕೂಡ ನಾನು ಶಾವಿಗೆನ ಈ ರೀತಿ ಹೊತ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂಥೇಳಿ ನೀವೇ ಇಲ್ಲಿ ನೋಡ್ಬೋದು. ತುಂಬ ಚೆನ್ನಾಗಿ ಒತ್ತು ಶಾವಿಗೆ ಅನ್ನೋದು ಬರ್ತಾ ಇದೆ. ವರ್ಷಕ್ಕೆ ಒಂದು ಸತಿ ಆದರೂ ಈ ರೀತಿ ಒತ್ತು ಶಾವಿಗೆ ತಿನ್ನಬೇಕು ಅಂತಂತಾರೆ. ನೋಡಿ, ಶಾವಿಗೆ ಮಾಡಬೇಕಾದ್ರೆ ಈ ರೀತಿ ಒಂದಕ್ಕೊಂದು ಪ್ಲೇಟ್ ಅಂಟ್ಕೊಂಡ್ಬಿಡುತ್ತೆ. ಅದನ್ನು ತೆಗಿಬೇಕು ಅಂದರೆ ಸ್ವಲ್ಪ ನೀರಿಗೆ ಹಾಕಿ ಈಸಿಯಾಗಿ ಬಿಟ್ಕೊಳ್ಳುತ್ತೆ. ನೋಡಿ, ಈಗ ಇಡ್ಲಿ ಪ್ಲೇಟಿಗೆ ಸ್ವಲ್ಪನೇ ಎಣ್ಣೆಯನ್ನು ಸವರಿ ನಂತರ ಈ ರೀತಿ ಒತ್ತು ಶಾವಿಗೆನ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಪ್ಲೇಟಿಗೂ ಕೂಡ ಒತ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದೇನಂತಂದರೆ ಕೆಲವೊಮ್ಮೆ ಈ ರೀತಿ ಹಿಟ್ಟೆಲ್ಲ ಜಾಸ್ತಿ ಉಳಿದ್ಬಿಡುತ್ತೆ. ಸರಿಯಾಗಿ ಹಿಟ್ಟನ್ನು ನಾವು ಹಾಕಿರ್ತೀವಿ, ಹೋಗೋದೇ ಇಲ್ಲ. ಆ ಥರ ಇದೆ ಅಂತಂದಾಗ ನಾವು ಕೆಲವೊಂದಿಷ್ಟು ಟಿಪ್ಸ್ಗಳನ್ನ ಮಾಡಬೇಕು, ಫಾಲೋ ಮಾಡಬೇಕಾಗತ್ತೆ. ಆವಾಗ ಈಸಿಯಾಗಿ ನೋಡಿ ಒತ್ತು ಶಾವಿಗೆನ ಮಾಡ್ಕೊಳ್ಬೋದು. ಈ ಥರ ಸರಿಯಾಗಿ ಪ್ಲೇಟ್ ಕುತ್ಕೊತಾ ಇಲ್ಲ ಅಂತಂದರೆ ಮೇಲೆ ಇನ್ನೊಂದು ಪ್ಲೇಟನ್ನು ಹಾಕ್ಬಿಟ್ಟು ಒತ್ತಿ, ಆವಾಗ ತುಂಬಾ ಈಸಿಯಾಗಿ ನೋಡಿ ಕೆಳಗಡೆ ಶಾವಿಗೆ ಅನ್ನೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತೇಳಿ. ಮೇಲೆ ಇನ್ನೊಂದು ಪ್ಲೇಟ್ ಹಾಕಿರ್ತೀವಲ್ಲ, ಚೆನ್ನಾಗಿ ಪ್ರೆಷರ್ ಬೀಳುತ್ತೆ. ಹಂಗಾಗಿ ಈಸಿಯಾಗಿ ಶಾವಿಗೆ ಅನ್ನೋದು ನೋಡಿ ಈ ಥರ ಒತ್ಕೊಳ್ಬಹುದು. ಏನಾದರೂ ಸ್ವಲ್ಪ ಗಟ್ಟಿಯಾಗಿದೆ, ಒತ್ತಕ್ಕಾಗ್ತಿಲ್ಲ ಅಂದಾಗ ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಬೇಕಾಗತ್ತೆ. ನೋಡಿ, ನಮಗೆ ದೊಡ್ಡದಾಗಿ ಬೇಕು ಅಂದರೆ ಈ ರೀತಿ ಎರಡು ಪ್ಲೇಟನ್ನು ಸೇರಿಸಿ, ಅಂದರೆ ಎರಡು ಇಡ್ಲಿ ಮಾಡ್ತೀವಲ್ವ, ಆ ಜಾಗದಲ್ಲಿ ದೊಡ್ಡದಾಗೆ ಒತ್ಕೊಳ್ಬೋದು. ಈಗ ಎಲ್ಲ ಪ್ಲೇಟಲ್ಲೂ ಕೂಡ ನಾನು ಶಾವಿಗೆನ ಒತ್ಕೊಂಡಿದ್ದೀನಿ. ಇವಾಗ ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ಹಾಕಿ ಕಾಯೋದಕ್ಕೆ ಅಂತೇಳಿ ಇಟ್ಟಿದ್ದೆ. ಇವಾಗ ಒತ್ಕೊಂಡಿರೋಂಥ ಶಾವಿಗೆನ ಇಟ್ಟು ಮುಚ್ಚಳವನ್ನು ಮುಚ್ಚಿದ್ದೀನಿ. ಇವಾಗ ಒತ್ತು ಶಾವಿಗೆ ರೆಡಿ ಆಗ್ತಾ ಇದೆ. ಬೆಲ್ಲನ ತೊಗೊಂಡಿದ್ದೀನಿ. ಬೆಲ್ಲನ ಸಾಮಾನ್ಯವಾಗಿ ಈ ರೀತಿ ಪುಡಿ ಮಾಡೋಕ್ಕೋದ್ರೆ ತುಂಬ ಕಷ್ಟ ಆಗುತ್ತೆ, ಯಾಕಂದರೆ ಬೆಲ್ಲ ಗಟ್ಟಿ ಇರುತ್ತಲ್ವ. ನೋಡಿ, ಕುಕ್ಕರ್ನಲ್ಲಿ ಸ್ವಲ್ಪ ನೀರನ್ನು ಹಾಕಿ ಅದ್ರ ಮೇಲೆ ಒಂದು ಬಟ್ಲನ್ನ ಇಡಬೇಕಾಗುತ್ತೆ. ಬಟ್ಲನ್ನ ಇಟ್ಬಿಟ್ಟು ಸಣ್ಣ ಉರಿನಲ್ಲಿ ಇಟ್ಕೋಬೇಕಾಗುತ್ತೆ. ಇಟ್ಕೊಂಡು ಈ ರೀತಿ ಕುಕ್ಕರನ್ನು ಕ್ಲೋಸ್ ಮಾಡಿ ಒಂದು ವಿಷಲ್ ಕೂಗಿಸ್ಕೋಬೇಕಾಗತ್ತೆ. ಅವಾಗ ಏನಂತಂದರೆ ನೋಡಿ, ಒಂದು ವಿಷಲ್ ಕೂಗಿಸಿದಾಗಿದೆ, ಪಟ ಪಟ ಅಂತ ಆಗ್ಬಿಡುತ್ತಿದು. ಇವಾಗ ನೋಡಿ, ಬೆಲ್ಲ ಅನ್ನೋದು ಎಷ್ಟು ಸಾಫ್ಟ್ ಆಗಿದೆ, ಅದರಲ್ಲಿ ನೀರು ತುಂಬಿದೆ ಅಂತೇಳಿ ನೀವು ನೋಡ್ಬೋದು. ಆ ನೀರನ್ನು ಕೂಡ ನಾವು ಅಡುಗೆಗೆ ಬಳಸ್ಕೊಳ್ಬಹುದು. ನೋಡಿ, ಇವಾಗ ನಾನು ಬೆಲ್ಲನ ಕಟ್ ಮಾಡ್ತಾ ಇದ್ದೀನಿ. ಆವಾಗ ಎಷ್ಟೊಂದು ಕಷ್ಟಪಡ್ತಾ ಇದ್ದೆ. ಬೆಲ್ಲನ ಬಿಸಿ ಮಾಡಿ ಕಟ್ ಮಾಡೋದ್ರಿಂದ ತುಂಬಾ ಈಸಿಯಾಗಿ ಕಟ್ ಮಾಡ್ಕೊಳ್ಬೋದು, ಪುಡಿ ಮಾಡ್ಕೊಳ್ಬೋದು. ಈ ರೀತಿ ಚಾಕುನಲ್ಲಿ ಕಟ್ ಮಾಡ್ಕೊಂಡ ನಂತರ ಇನ್ನೂ ಸ್ವಲ್ಪ ದಪ್ಪ ಇದೆ, ನಮಗೆ ಪುಡಿ ಪುಡಿಯಾಗಬೇಕು ಅಂತಂದರೆ ಈ ರೀತಿ ಒಂದು ಸ್ಮ್ಯಾಶರ್ನ ತೊಗೊಂಡು ನೋಡಿ ಈ ರೀತಿ ಪ್ರೆಸ್ ಮಾಡಿಬಿಟ್ರೆ ತುಂಬ ಚೆನ್ನಾಗಿ ಪುಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಪುಡಿ ಆಗ್ತಾ ಇದೆ ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. ನಮ್ಗೆ ಯಾವ ಒಂದು ಗಾತ್ರದಲ್ಲಿ ಬೇಕೋ ಆ ಗಾತ್ರದಲ್ಲಿ ನಾವು ಬೆಲ್ಲನ ಪುಡಿ ಮಾಡ್ಕೊಳ್ಬಹುದು. ಈಗ ಪುಡಿ ಮಾಡ್ಕೊಂಡಿರೋಂಥ ಬೆಲ್ಲನ ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಕಾಯೋದಕ್ಕೆ ಅಂತೇಳಿ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಇವಾಗ ಚೆನ್ನಾಗಿ ಕುದೀತಾ ಇದೆ ನೋಡಿ. ಇದು ಕುದ ನಂತರ ಸ್ಟವನ್ನು ಆಫ್ ಮಾಡ್ಕೋಬೇಕಾಗತ್ತೆ. ನಂತರ ಒಂದು ಪಾತ್ರೆನ ತಗೊಂಡು ಶೋಧಿಸ್ಕೊಳ್ತಾ ಇದ್ದೀನಿ ಬೆಲ್ಲದ ನೀರನ್ನು. ಯಾಕೆ ಅಂತಂದರೆ ಬೆಲ್ಲದಲ್ಲಿ ಕೆಲವೊಮ್ಮೆ ಸಣ್ಣ ಸಣ್ಣ ಮಣ್ಣು ಥರ ಕಸದ ಥರ ಎಲ್ಲ ಇರುತ್ತೆ, ಅದೆಲ್ಲ ಬಂದ್ಬಿಡುತ್ತೆ. ನಂತರ ನೋಡಿ ಸ್ಟವ್ ಮೇಲೆ ಈ ಕಡೆ ಬೆಲ್ಲದ ನೀರನ್ನು ಇಟ್ಟಿದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ ತುರಿ ಮತ್ತು ಏಲಕ್ಕಿ, ಅದ್ರ ಜೊತೆಗೆ ಗಸಗಸೆ, ಒಂದು ಸ್ವಲ್ಪ ಬಾದಾಮಿ ಇಷ್ಟನ್ನು ಹಾಕಿ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದ್ರ ಜೊತೆ ಇದನ್ನು ನುಣ್ಣಕ್ಕೆ ಫೈನ್ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಒಚ್ಚಾವಿಗೆ ಜೊತೆಗೆ ಒಂದೊಳ್ಳೆ ಕಾಂಬಿನೇಷನ್ ಅಂತಂದರೆ ಏನು ಹೇಳಿ, ಹೌದು, ಕಾಯಿ ಹಾಲು. ಕಾಯಿ ಹಾಲನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಬೆಲ್ಲದ ನೀರನ್ನು ಸ್ಟವ್ ಮೇಲೆ ಇಟ್ಟಿದ್ದೀನಲ್ವ, ಅದು ಕಾಯ್ತಾ ಇದೆ. ಅದ್ರ ಜೊತೆಗೆ ನುಣ್ಣಕ್ಕೆ ರುಬ್ಕೊಂಡಿರೋ ಅಂಥ ಈ ಪೇಸ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ನೀರು ನಮ್ಮ ಕನ್ಸಿಸ್ಟೆನ್ಸಿ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಸೇರಿಸ್ಕೊಂಡು ಇದನ್ನು ಒಂದು ಕುದಿ ಕುದಿಸ್ಕೊಂಬಿಟ್ರೆ ಕಾಯಿ ಹಾಲು ಸಿದ್ಧ ಆಗಿಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಈ ಒಂದು ಒತ್ತು ಶಾವಿಗೆ ಜೊತೆಗೆ ಈ ಕಾಯಿ ಹಾಲು ರೆಸಿಪಿ, ಇದೆಲ್ಲ ಟ್ರೆಡಿಷ್ನಲ್ ರೆಸಿಪಿ, ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನೋಡಿ, ಇದನ್ನು ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕು. ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಮತ್ತು ಇದರಲ್ಲಿ ಗಸಗಸೆ ಎಲ್ಲ ಬಳಸಿದ್ದೀವಲ್ವ, ತುಂಬ ಚೆನ್ನಾಗಿ ನಿದ್ರೆ ಕೂಡ ಬರುತ್ತೆ. ಇವಾಗ ಒಚ್ಚಾವ್ಗೆಗೆ ಕಾಯಲ್ಲಿ ರೆಡಿ ಆಯಿತು ನೋಡಿ. ಒಚ್ಚಾವ್ಗೆನ ಬೇಯೋದಕ್ಕೆ ಅಂತ ಹೇಳಿ ಇಟ್ಟಿದ್ನಲ್ವ, ಬೆಂದಿದೆ ಇದು. ಒಂದು ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಇದನ್ನು ನಾವು ತೆಗಿಯೋಣ ಬನ್ನಿ. ತೆಗೆದು ಇವಾಗ ಪ್ಲೇಟಿಗೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಒಂಚೂರು ಅಂಟೋದಿಲ್ಲ. ಇಡ್ಲಿ ಪ್ಲೇಟ್ನಲ್ಲಿ ಇಟ್ಟಿರ್ತೀವಲ್ವ, ಲೈಟಾಗಿ ಎಣ್ಣೆ ಸವರಿರ್ತೀವಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದ್ರ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತಂದರೆ ನಾನು ಆವಾಗಲೇ ಕಾಯಿ ಹಾಲು ಅಂತ ಹೇಳಿದೆ. ಕಾಯಿ ಹಾಲು ರೆಸಿಪಿ ಯಾವ ಥರ ಸಿದ್ಧ ಮಾಡ್ಕೊಳ್ಳೋದು ಅಂತೇಳಿ ಈಗಾಗಲೇ ನಾನು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಕೆಲವರಿಗೆ ಸ್ವೀಟ್ ಇಷ್ಟ ಆಗಲ್ಲ ಅಂಥವ್ರು ಬೇಕಿದ್ದರೆ ಇದ್ರ ಜೊತೆಗೆ ನಾನಿಲ್ಲಿ ನೋಡಿ ದಾಲನ್ನು ಹಾಕ್ಕೊಂಡಿದ್ದೀನಿ. ಒಂದು ಕಡೆ ಸ್ವೀಟನ್ನು ಹಾಕ್ಕೊಂಡಿದ್ದೀನಿ ಕಾಯಲ್ಲೂ, ಇನ್ನೊಂದು ಕಡೆ ದಾಲನ್ನು ಹಾಕಿದ್ದೀನಿ. ಇದು ಕೂಡ ಅಷ್ಟೇ ಬೇಳೆ ತೊವ್ವೆ ಚೆನ್ನಾಗಿರುತ್ತೆ. ಇದು ಕೂಡ ಒಂದೊಳ್ಳೆ ಕಾಂಬಿನೇಷನ್. ಕೆಲವರು ಖಾರದಲ್ಲಿ ಹೊಚ್ಚಾವ್ಗೆನ ತಿನ್ನೋಕ್ಕೆ ಇಷ್ಟಪಡ್ತಾರೆ. ಇವಾಗ ಒಂದು ಬಾಣಲೆಯನ್ನು ತಗೊಂಡಿದ್ದೀನಿ. ಒಂದು ಅಗಲವಾಗಿರುವಂಥ ಪಾತ್ರೆ ತೊಗೊಂಡ್ರೂ ಆಗುತ್ತೆ. ಒಂದು ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದು ಕಪ್ ಆಗೋಷ್ಟು ನೀರನ್ನು ಹಾಕಿದ್ದೀನಿ. ಮತ್ತು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ನೋಡಿ ಈ ರೀತಿ ದೋಸೆ ಹಿಟ್ಟಿನ ಅದಕ್ಕೆ ನಾನು ಇದನ್ನು ಗಂಟುಗಳು ಇಲ್ಲದೆ ಇರೋ ಥರ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇವಾಗ ನಾನು ಸ್ಟವನ್ನು ಹಚ್ಕೊಳ್ತಾ ಇದ್ದೀನಿ. ಸ್ಟವನ್ನು ಹಚ್ಚಿದ ನಂತರ ನಾವು ಈಗಾಗಲೇ ಅಕ್ಕಿ ಹಿಟ್ಟು ಮತ್ತು ನೀರು ಉಪ್ಪನ್ನು ಹಾಕಿ ನಾವೇನು ಕಲಿಸ್ಕೊಂಡಿದ್ವಿ ದೋಸೆ ಹಿಟ್ಟಿನ ಅದಕ್ಕೆ ಇದನ್ನು ನಾನು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಇವಾಗ ಬಿಸಿ ಮಾಡ್ಕೊಳ್ತಾ ಬರಬೇಕಾಗುತ್ತೆ ಇದನ್ನು. ಹಾಗೆ ಕೈಯಾಡ್ತಾ ಇರಬೇಕು. ನೋಡಿ ಇದು ಗಟ್ಟಿ ಆಗ್ತಾ ಬರ್ತಾ ಇದೆ. ಈ ಒಂದು ವಿಧಾನದಲ್ಲಿ ಒಚ್ಚಾವಿಗೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇದನ್ನು ಮುದ್ದೆ ರೀತಿ ನಾವು ಮಾಡ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ರೆ ತಳ ಹಿಡಿಯೋದು ತಪ್ಪುತ್ತೆ, ಮತ್ತು ಹಿಟ್ಟು ಕೂಡ ಅಷ್ಟೇ ಸಾಫ್ಟಾಗಿರುತ್ತೆ. ಮತ್ತು ನಾನ್ ಸ್ಟಿಕ್ ಪಾತ್ರೆನಲ್ಲಿ ಏನಾದರೂ ಮಾಡಿದ್ರೆ ತಳ ಹಿಡಿಯೋದಿಲ್ಲ, ಒಂಚೂರು ಕೂಡ ತಳ ಅಂಟೋದಿಲ್ಲ. ನೋಡಿ ಇದನ್ನು ಬೇಯಿಸ್ಕೊಂಡಿದ್ದಾಗಿದೆ. ಚೆನ್ನಾಗಿ ಈ ಥರ ಮಿಶ್ರಣ ಮಾಡ್ಕೋಬೇಕಾಗತ್ತೆ. ಮುದ್ದೆ ಥರ ಅಕ್ಕಿ ಹಿಟ್ಟನ್ನು ನಾವು ಹಾಕಿ ಸಿದ್ಧ ಮಾಡ್ಕೋಬೇಕಾಗತ್ತೆ. ನೋಡಿ ಈ ಒಂದು ಕನ್ಸಿಸ್ಟೆನ್ಸಿ ಇದು ಬಂದರೆ ಸಾಕಾಗುತ್ತೆ. ಚೆನ್ನಾಗಿ ಇದನ್ನು ಕಲಿಸ್ಕೊಂಡು ಮತ್ತು ಬೇಯಿಸ್ಕೋಬೇಕು. ಇದು ಇವಾಗ ರೆಡಿ ಆಗಿದೆ ನೋಡಿ. ಇವಾಗ ಇದನ್ನು ಸ್ವಲ್ಪ ಹೊತ್ತು ಆರೋದಕ್ಕೆ ಅಂತೇಳಿ ಬಿಡೋಣ. ಯಾಕಂದರೆ ಬಿಸಿ ಬಿಸಿ ಇದ್ದಾಗ ಇದನ್ನು ಕಲಸೋಕ್ಕೆ ಮತ್ತು ತೀಡೋದಕ್ಕೆಲ್ಲ ಆಗೋದಿಲ್ಲ. ನೋಡಿ ಸ್ವಲ್ಪ ಹೊತ್ತು ಬಿಟ್ಬಿಡಬೇಕು. ಆಮೇಲೆ ಕೈಯಲ್ಲಿ ಚೆನ್ನಾಗಿ ನಾದ್ಕೋಬೇಕಾಗತ್ತೆ ಈ ಒಂದು ಹಿಟ್ಟನ್ನು. ಆವಾಗ ಚಪಾತಿ ಹಿಟ್ಟಿನ ಅದಕ್ಕೆ ಬರುತ್ತಿದು. ಇವಾಗ ನೋಡಿ ಯಾವ ಥರ ನೋಡಿ ಸಿದ್ಧ ಮಾಡ್ಕೊಂಡಿದ್ದಾಗಿದೆ. ಇವಾಗ ನಾನು ಮತ್ತೆ ಒಚ್ಚಾವಿಗೆ ಮಾಡೋ ಅಂಥ ಒಂದು ಈ ಒಂದು ಮಿಷಿನನ್ನು ತೊಗೊಂಡಿದ್ದೀನಿ. ಇವಾಗ ಅದರೊಳಗಡೆ ಸಿದ್ಧ ಮಾಡ್ಕೊಂಡಿರೋಂಥ ಉಂಡೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಹಾಕಿದ ನಂತರ ನೋಡಿ ಇವಾಗ ಈ ಒಚ್ಚಾವಿಗೆಗೆ ಬಳಸ್ತೀವಲ್ಲ ಪ್ಲೇಟು, ಅದರ ಒಂದು ಅಳತೆನ ತೊಗೊಂಡು ಒಂದು ಈ ರೀತಿ ಪ್ಲಾಸ್ಟಿಕ್ ಡಬ್ಬಿನ ತೊಗೋಬೇಕಾಗತ್ತೆ. ಅದನ್ನು ಕರೆಕ್ಟಾಗಿಟ್ಟು ಅಳತೆ ಮಾಡಿಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆಗಲೇ ಹೇಳ್ದೆ ಈ ಡಬ್ಬಿ ಇದ್ದರೆ ಒಚ್ಚಾವಿಗೆ ಮಾಡೋವಂಥ ಕೆಲಸ ತುಂಬ ಈಸಿ ಆಗುತ್ತೆ ಅಂತೇಳಿ. ಈ ರೀತಿ ಕಟ್ ಮಾಡಿಕೊಂಡು ಇದನ್ನು ನೋಡಿ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಸವರ್ಕೋಬೇಕಾಗತ್ತೆ. ಮೇಲೆ ಈ ರೀತಿ ಇಡೋದ್ರಿಂದ ಇದರೊಳಗೆ ಇಟ್ಬಿಟ್ಟು ನಂತರ ಈ ರೀತಿ ಪ್ರೆಸ್ ಮಾಡಿ ಒತ್ತು ಶಾವಿಗೆನ ಮಾಡ್ಕೊಳ್ಬಹುದು, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಮತ್ತು ಆಗಲೇ ನಾನು ಹೇಳ್ದೆ, ಒಂದು ಪ್ಲೇಟಿಂದ ಇನ್ನೊಂದು ಪ್ಲೇಟಿಗೆ ಅಂಟುತ್ತೆ, ಮತ್ತು ಚೆನ್ನಾಗಿ ಶಾವಿಗೆ ಒತ್ತಬೇಕಾದ್ರೆ ಈಸಿ ಆಗಬೇಕು ಅಂದರೆ ಈ ಒಂದು ಟಿಪ್ಪನ್ನು ಫಾಲೋ ಮಾಡಿ ತುಂಬ ಚೆನ್ನಾಗಿ ಒತ್ತು ಶಾವಿಗೆನ ಒತ್ಕೊಳ್ಬೋದು. ಮತ್ತು ನೀವಿಲ್ಲಿ ನೋಡ್ತಾ ಇರ್ಬೋದು ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಒತ್ತು ಶಾವಿಗೆ ಅಂತೇಳಿ. ನಮಗೆ ಬೇಕಾದಂಥ ಅಂದರೆ ಗಾತ್ರದಲ್ಲಿ ನಾವು ಒತ್ತು ಶಾವಿಗೆನ ಮಾಡ್ಕೊಳ್ಬೋದು. ಒಂದು ಸ್ವಲ್ಪ ಎರಡೆರಡು ಪ್ಲೇಟ್ಗಳನ್ನ, ಎರಡೆರಡು ಇಡ್ಲಿ ಮಾಡೋವಂಥ ಜಾಗದಲ್ಲಿ ಒಂದೇ ಶಾವಿಗೆನ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ಈ ರೀತಿ ಚಿಕ್ಕ ಚಿಕ್ಕದಾಗೆ ಒತ್ತು ಶಾವಿಗೆನ ಮಾಡ್ಕೊಳ್ಬಹುದು. ಆಗಲೇ ಹೇಳ್ದೆ ನಾನು, ವರ್ಷಕ್ಕೆ ಒಮ್ಮೆ ಆದರೂ ಈ ಒತ್ತು ಶಾವಿಗೆನ ತಿನ್ನಬೇಕು ಅಂತೇಳಿ ದೊಡ್ಡವರು ಹೇಳ್ತಾರೆ ಅಂತೇಳಿ ಕೇಳ್ಪಟ್ಟಿದ್ದೀನಿ. ಏನಕ್ಕೆ ಹೇಳ್ತಾರೆ ಅಂತೇಳಿ ನಿಮಗೆ ಗೊತ್ತಿದ್ರೆ ಖಂಡಿತ ಕಮೆಂಟ್ ಮೂಲಕ ಬರೆದು ತಿಳಿಸಿ. ವರ್ಷಕ್ಕೊಮ್ಮೆ ಆದರೂ ಈ ಒತ್ತು ಶಾವಿಗೆನ ಮಾಡಿ, ಖಂಡಿತ ಯಾರು ಮಾಡಲ್ಲ, ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನಿವಾಗ ಒಂದು ಪ್ಲೇಟ್ ಫುಲ್ಲು ಆಗೋಷ್ಟು ಮಧ್ಯದಲ್ಲಿ ಮಾತ್ರ ಜಾಗ ಬಿಡ್ತಾ ಇದ್ದೀನಿ. ಈ ರೀತಿ ಸುತ್ತಲೂ ಕೂಡ ರೌಂಡ್ ಶೇಪಲ್ಲಿ ಶಾವಿಗೆನ ಹೊತ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿ ಬರ್ತಾ ಇದೆ. ಈ ವಿಧಾನದಲ್ಲಿ ನೋಡಿ, ನಾನಾಗಲೇ ಒಂದು ಪ್ಲಾಸ್ಟಿಕ್ ಡಬ್ಬಿಯ ಮುಚ್ಚಳವನ್ನು ಹಾಕಿ ಒತ್ತಿದೆ ನೋಡಿ, ಒಂದಕ್ಕೊಂದು ಪ್ಲೇಟ್ ಅಂಟೇ ಇಲ್ಲ. ಮತ್ತು ಕ್ಲೀನಾಗಿ ಕೂಡ ಅಷ್ಟೇ ಶಾವಿಗೆನ ಒತ್ಕೊಳ್ಬಹುದು. ನೋಡಿ, ಇವಾಗ ನಾನು ಒಂದೊಂದೇ ಪ್ಲೇಟಿಗೆ ಹೊತ್ತು ಈ ವಿಧಾನದಲ್ಲಿ ಒತ್ತು ಶಾವಿಗೆ ಮುದ್ದೆ ಥರ ಮಾಡಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ರುಚಿ ಅನ್ನೋದು. ಆ ಥರ ಒತ್ತು ಶಾವಿಗೆ ಮಾಡೋದಕ್ಕೂ ಮೊದಲನೇ ವಿಧಾನದಲ್ಲಿ ಈ ವಿಧಾನದಲ್ಲಿ ಒತ್ತು ಶಾವಿಗೆ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಟೇಸ್ಟ್ ಕೂಡ ಅಷ್ಟೇ ಡಿಫ್ರೆಂಟಾಗಿರುತ್ತೆ. ಒತ್ತು ಶಾವಿಗೆ ಮಾಡಿದ ಮೇಲೆ ಕಾಯಿ ಹಾಲು ಒಂದೊಳ್ಳೆ ಕಾಂಬಿನೇಷನ್ನು. ನೀವು ಕೂಡ ಟ್ರೈ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಈ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದರೆ ಲೈಕ್ ಕೊಟ್ಟು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಟಿಪ್ಸ್ಗಳನ್ನ ಶೇರ್ ಮಾಡಲು ಬರುತ್ತೇನೆ. ಧನ್ಯವಾದಗಳು. Thank you all.